ಗಂಗಮ್ಮ ದೇವಿ ನಿಜ ಶಕ್ತಿಯ ತಾಯಿ, ನಿಚ್ಚನಕುಂಟೆಯ ಪವಿತ್ರ ತಾಯಿ. ಪುನರ್ ಪ್ರತಿಷ್ಠೆಯ ಮಂಗಳದ ಸಂದರ್ಭದಲ್ಲಿ ನಿನ್ನ ಕೃಪೆಯಿಂದ ಹರ್ಷವಾಯಿತು ತಾಯಿ. 50 ವರ್ಷಗಳ ಇತಿಹಾಸದಲ್ಲಿ ಅನೇಕರ ನಂಬಿಕೆಯೇ ನಿನ್ನ ಸಾನ್ನಿಧ್ಯ. ಜೀರ್ಣೋದ್ಧಾರದ ಜ್ಯೋತಿ ಬೆಳಗಿದಾಗ.
ಈ ಕಡೆ, ಈ ಕಡೆ ನೋಡಿ ಸ್ವಾಮಿ. ಈ ಕಡೆ, ಈ ಕಡೆ.
ಇನ್ನೊಂಚೂರು ಸೈಡ್. ಹಾಂ.
ಭಗವದ್ಭಕ್ತರೆಲ್ಲರಿಗೂ ಸಹ ಅಮ್ಮನವರ ಆಶೀರ್ವಾದದೊಂದಿಗೆ ಈ ದಿನ ನಿಚ್ಚನಕುಂಟೆ ಗ್ರಾಮದಲ್ಲಿ ಗ್ರಾಮ ದೇವತೆ, ವೇದಗಳಲ್ಲಿ ಗ್ರಾಮ ದೇವತೆದ ಬಗ್ಗೆ ವಿಧ ವಿಧಾನಗಳಲ್ಲಿ ವರ್ಣನೆ ಮಾಡಿದ್ದಾರೆ. ದೇವೀಂ ವಾಚಮಧಿಯಂತ ದೇವಾಃ ತಾನ್ ವಿಶ್ವರೂಪಾಂ ಪಶವೋ ವದಂತಿ. ವೇದ ಹೇಳ್ತಿದೆ, ದೇವೀಂ ವಾಚಮಧಿಯಂತ ದೇವಾಃ ತಾನ್ ವಿಶ್ವರೂಪಾಂ ಪಶವೋ ವದಂತಿ ಅಂತ. ಅಂತಂದ್ರೆ 100 ದೇವರ ಪೂಜಿಸುವ ಮುನ್ನ ಹೆತ್ತ ತಾಯಿಯ ಪೂಜಿಸು, 1000 ದೇವರ ಪೂಜೆಗೆ ಮುನ್ನ ಗ್ರಾಮ ದೇವತೆ ಪೂಜೆ ಮಾಡು ಅಂತ. ಈ ದಿನ ಎಷ್ಟೋ ವರ್ಷಗಳ ನಂತರ ಈ ನಿಚ್ಚನಕುಂಟೆ ಗ್ರಾಮದಲ್ಲಿ ಈ ಒಂದು ಗ್ರಾಮ ದೇವತೆಯಾಗಿರ್ತಕ್ಕಂತಹ ಗಂಗಮ್ಮ ದೇವಿಯ ಜೀರ್ಣೋದ್ಧಾರ ಕಾರ್ಯಕ್ರಮ ವಿಜೃಂಭಣೆಯಾಗಿ ಮಾಡಿದ್ದಾರೆ. ಅಮ್ಮನವರ ಆಶೀರ್ವಾದ ಭಗವದ್ಭಕ್ತರ ಮೇಲೆ ಹಾಗೂ ಗ್ರಾಮಸ್ಥರ ಮೇಲೆ ಇರುತ್ತೆ. ಯಾವ ಗ್ರಾಮದಲ್ಲಿ ಗ್ರಾಮ ದೇವತೆಗೆ ನಿತ್ಯ ಆರಾಧನೆ ಅಥವಾ ಮಾಸಿಕ ಆರಾಧನೆ, ವಾರ್ಷಿಕ ಆರಾಧನೆಗಳು ಎಲ್ಲಿ ನಡೆಯುತ್ತಿರುತ್ತೋ ಅಲ್ಲಿ ಗ್ರಾಮ ಸುಭಿಕ್ಷವಾಗಿರುತ್ತೆ, ಎಲ್ಲರೂ ಆರೋಗ್ಯವಾಗಿರ್ತಾರೆ ಅಂತ. ಇಷ್ಟು ದಿನಗಳಲ್ಲಿ ಈ ಒಂದು ಗ್ರಾಮದಲ್ಲಿ ಜೀರ್ಣೋದ್ಧಾರ ಆಗಿ ಎಲ್ಲ ಒಂದು ಭಗವದ್ಭಕ್ತರೆಲ್ಲರೂ, ಗ್ರಾಮಸ್ಥರೆಲ್ಲರೂ ಸೇರಿ ಈ ದೇವಸ್ಥಾನವನ್ನ ವಿಜೃಂಭಣೆಯಿಂದ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವರಿಗೆಲ್ಲರಿಗೂ ಒಳ್ಳೇದಾಗಿ ಈ ಗ್ರಾಮ ಮತ್ತಷ್ಟು ಅಭಿವೃದ್ಧಿ ಆಗಬೇಕು ಅಂತ ಎಲ್ಲರಿಗೂ ಸಹ ಆ ಭಗವಂತನ ಬಳಿ ಮತ್ತು ಈ ಒಂದು ಗ್ರಾಮ ದೇವತೆ ಬಳಿ ನಾನು ಪ್ರಾರ್ಥನೆ ಮಾಡಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.
ಗಂಗಮ್ಮ ದೇವಿ ಪ್ರಸನ್ನಳಾದಳು ತಾಯಿ. ದೇವಿ ಶ್ರೀ ಗುರೂಜಿಯವರು ಬಂದಾಗ ದೇವಾಲಯದ ಪ್ರಾಣ ಪ್ರತ್ಯಪಟವಾಯಿತು. ಪವಿತ್ರ ಮಂತ್ರಗಳ ದನಿಯಲ್ಲಿ ಮೂಡಿದ ಗಂಗಮ್ಮ ದೇವಿ ನಿನ್ನ ಧ್ಯಾನವೇ.
ನಮ್ಮ ಹೆಸರು ನಾಗೇಶ್ ಅಂತ. ಇದು ಕೋಲಾರ ಜಿಲ್ಲೆ MULBAGAL TALUK ದುಗ್ಗಸಂದ್ರ ಹೋಬಳಿ ಮುಡಿನೂರು ಪಂಚಾಯತಿ ನಿಚ್ಚನಕುಂಟೆ ಅಂತ ಒಂದು ಗ್ರಾಮ ನಮ್ಮದು. ಇಲ್ಲಿ ತುಂಬ ಒಂದು 5 ವರ್ಷಗಳ ಹಿಂದೆ ಒಂದು ಚಿಕ್ಕದ ದೇವಸ್ಥಾನ ಇತ್ತು, ಗುಡಿ ಇತ್ತು. ಅದನ್ನ ನಾವು ಶಿಥಿಲಗೊಳಿಸಿ ಪುನರ್ ನಿರ್ಮಾಣ ಮಾಡಿದ್ದೀವಿ. ಬಟ್ ವಿಗ್ರಹ ಬಂದ್ಬಿಟ್ಟು ತುಂಬ ಪುರಾತನವಾದದ್ದು. ಇದು ತುಂಬ ಶಕ್ತಿ ಇದೆ, ತುಂಬ ಪವಿತ್ರವಾದ ಒಂದು ಸ್ಥಳ ಅಂತ ಹೇಳ್ಬೋದು ಇದನ್ನ. ಇದು ಬಂದ್ಬಿಟ್ಟು ನಮ್ಮ ಕೊಲದೇವಿ ಗರುಡ ದೇವಸ್ಥಾನ ಇದೆಯಲ್ಲ, ಅದರ ಸಮೀಪ ಬರ್ತದೆ. ನಮಗೆ ಪೋಸ್ಟ್ ಆಕ್ಚುಲಿ ಅದೇ ಬರುತ್ತೆ ಕೊಲದೇವಿ. ಅದಕ್ಕೆ ನಮಗೆ ಒಂದು 2 ಕಿಲೋಮೀಟರ್ ಡಿಫರೆನ್ಸ್ ಇರುತ್ತೆ. ಮತ್ತೆ ಇದು ನಾವು 5 ವರ್ಷದಿಂದ ಇದಕ್ಕೆ ತುಂಬಾ ಜನ ಪರಿಶ್ರಮ ಪಟ್ಟು ಇದನ್ನು ನಾವು ಕಟ್ಟಿದ್ದೀವಿ. ಈಗ ನಾವು 7, 6, 7, 6, 8 ಮತ್ತು 2025, 7/8/2025ರಂದು 2 ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ ಸಹಕಾರ, ಎಲ್ಲರ ಸಹಕಾರನೂ ಇದೆ. ಎಲ್ಲರೂ ಸೇರಿ ನಾವು ನಿರ್ಮಾಣ ಮಾಡಿರ್ತೀವಿ. ಇದಕ್ಕೆ ದೇವಿಶ್ರೀ ಗುರೂಜಿ, ಜ್ಯೋತಿಷಿ ರತ್ನಾಕರ, ರತ್ನ ಜ್ಯೋತಿಷಿ ದೇವಿಶ್ರೀ ಅವರು ಬಂದಿದ್ರು. ಮತ್ತೆ ಪೆನ್ನಗೊಂಡದಿಂದ ಒಬ್ರು ಸ್ವಾಮೀಜಿ ಬಂದಿದ್ರು, ಮಹೇಶ್ವರಿ ಪೀಠದಿಂದ ಒಬ್ರು ಬಂದಿದ್ರು, ಗುರೂಜಿ ಅವರು ಬಂದಿದ್ರು. ಮತ್ತೆ ಇಲ್ಲಿ ಶಿವಕೂರು ಹೊಸಳ್ಳಿಯಿಂದ ಒಬ್ರು ಸ್ವಾಮೀಜಿ ಇದ್ದಾರೆ, ಚಂದ್ರಸ್ವಾಮಿ ಅವರು, ಚೌಡೇಶ್ವರಿ ದೇವ.
ಅವರು ಬೆಳಗ್ಗೆ ಪ್ರತಿಷ್ಠಾಪನೆ
ಅವ್ರು ತುಂಬಾ ಪ್ರಯತ್ನ ಪಟ್ಟು ಅವ್ರ ಸಹಕಾರದಿಂದ ಇದು ನಡೆದಿದೆ ಈ ಒಂದು ಕೆಲಸ. ಮತ್ತೆ ಇದಕ್ಕೆ ತುಂಬಾ ಜನ ಸಹಕಾರ ಮಾಡಿದ್ದಾರೆ.
ತನು ಮನ ಧನ ಎಲ್ಲ
ತನು ಮನ ಧನ ಎಲ್ಲರ ಸಹಕಾರನೂ ಮಾಡಿದ್ದಾರೆ.
ಹೋಗಿ
ನಮ್ಮ ಗ್ರಾಮಸ್ಥರು ಮತ್ತೆ ಎಲ್ಲ ಈ ನಮ್ಮ ಹೋಬಳಿ ಲೆವೆಲ್ ಮತ್ತೆ ತಾಲೂಕ್ ಲೆವೆಲ್, ಡಿಸ್ಟಿಕ್ ಲೆವೆಲ್ ಎಲ್ಲರೂ ಸಹಕಾರನೂ ಇದೆ. ಎಲ್ಲರಿಂದ ಇದು ನಿರ್ಮಾಣ ಆಗಿದೆ. ನೆಕ್ಸ್ಟ್ ಇದು 49 ದಿವಸ ಇದು ಕಾರ್ಯಕ್ರಮ ಪೂಜೆ ಇರತ್ತೆ, ಮಂಡಲ ಪೂಜೆ ಇರತ್ತೆ. 49 ದಿವಸ ಆದ್ಮೇಲೆ ಇದಕ್ಕೆ ಒಂದು
ಊರ ಹಬ್ಬ ಅಂತ ಅಲ್ಲಿ ಮಾಡೋಣ ಅಂತ ಪ್ರಯತ್ನ ಮಾಡ್ಕೊಂಡಿದ್ವಿ. ನೋಡೋಣ, ಅದು ಆಯಮ್ಮನ ಅನುಕೂಲ. ಶ್ರೀನಿವಾಸ ಗೌಡ ಅಂತ, ನಿಚ್ಚನಕುಂಟೆ ಗ್ರಾಮದ ಶ್ರೀನಿವಾಸ ಗೌಡ ಅಂತ ನನ್ನ ಹೆಸರು. MULBAGAL TALUK ದುಗ್ಗಸಂದ್ರ ಹೋಬಳಿ ಮುಡಿನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಸಣ್ಣ ಗ್ರಾಮ, ಯಾರಿಗೂ ಗೊತ್ತೇ ಇಲ್ಲ ನಮ್ಮ ಗ್ರಾಮ ಅಂತ. ಇನ್ನೊಂದೇನಂದ್ರೆ ವಿಶೇಷ, ಈ ಗ್ರಾಮ ಚಿಕ್ಕ ಗ್ರಾಮ ಆದ್ರೂ ದೇವಿಶ್ರೀಗಳು ಗುರೂಜಿಯವರು ಅಷ್ಟಾಗ್ಬೇಕಂದ್ರೆ ನಮ್ಮೂರೇ ಕಾರಣ. ಯಾಕಂದ್ರೆ ಅವರು ಪ್ರೈಮರಿ ಸ್ಕೂಲ್ಗೆ ಇಲ್ಲಿ ನಡ್ಕೊಂಡ್ ಬರ್ತಾ ಇದ್ವಿ. ಮತ್ತೆ ಅವರು ಸಂಬಂಧಪಟ್ಟಂತ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಹಳೆದು ಪುರಾತನದೇ, ಅದು ಅರ್ಚಕರವರು. ಆದ್ರೆ ಅವರು ಮೊದಲು ಪ್ರೈಮರಿ ಸ್ಕೂಲ್ ಓದುವವರೆಗೂ ನಮ್ಮ ಗ್ರಾಮದಲ್ಲಿ ಅರ್ಚಕರು ಮಾಡ್ತಾ ಇದ್ರು. ಮತ್ತೆ ಅವರು ಬೇರೆ ಕಡೆ ಹೋದ್ಮೇಲೆ ಅವ್ರ ತಂದೆ ಇದಾದ್ರು. ಆದ್ರೂ ನಮ್ಮ ಗ್ರಾಮದ ಒಂದು ಮಹಿಮೆ ಇದೆ. ಈ ಗಂಗಮ್ಮ ಗ್ರಾಮ ದೇವತೆ ಇದ್ದಾರಲ್ಲ, ಯಾರಿಗೂ ಗೊತ್ತಾಗಲ್ಲ ಅದು. ಏನು ಬೇಡಿದ್ರೆ ಅದನ್ನ ಮನಸ್ಸಲ್ಲಿರೋದನ್ನ ಆಯಮ್ಮನ ಇಷ್ಟಾರ್ಥಗಳನ್ನ ನೆರವೇರಿಸ್ತಾ ಇದ್ದಾರೆ. ಆದ್ರೆ ನಮ್ಮ ಕೈಯಲ್ಲಿ ಎಷ್ಟೋ ಸಲ ಪ್ರಯತ್ನ ಮಾಡಿದ್ರು ನಮ್ಮ ಹಿರಿಯರಾಗ್ಲಿ ನಾವಾಗ್ಲಿ ಕಟ್ಲಿಕ್ಕೆ ಆಗ್ಲಿಲ್ಲ ಅದನ್ನ ಪ್ರತಿಷ್ಠಾಪನೆ ಮಾಡಕ್ಕೆ. ಅದೇ ನಾನು 5 ವರ್ಷಗಳು ಹಿಂದೆ ನಾವು ಪ್ರತಿಷ್ಠಾಪನೆ ದೇವರು ಇದು ದೇವಸ್ಥಾನ ಹೊಸ ಕಟ್ಟಡ ನಿರ್ಮಾಣ ಮಾಡ್ಬೇಕಂದಾಗ ಊರಿನಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಅದನ್ನೆಲ್ಲ ಹೋಮ ಮಾಡಿ ತೆಗೆದ್ವಿ. ಇಷ್ಟು ಚಕ್ಕವಾಗಿ ನಮ್ಮ ಗ್ರಾಮದಲ್ಲಿ ಚಿಕ್ಕ ಗ್ರಾಮ ಆದ್ರೆ ಚಕ್ಕವಾಗಿ ಆಗ್ತದೆ ಅಂತ ನಾವು ಅಂದ್ಕೊಂಡೇ ಇರ್ಲಿಲ್ಲ. ಆದ್ರೆ ಕೆಲವರೆಲ್ಲ ಮಹನೀಯರೆಲ್ಲ ಅವರ ತನುದಾನ ಹೋದಾಗ ಕೊಟ್ಟು ನಮ್ಗೆ ಭಾರಿ ಸಹಕಾರ ಮಾಡಿದ್ರು. ಊರಿನಲ್ಲಿ ಗ್ರಾಮಸ್ಥರು ಕೂಡ ಭಾರಿ ಸಂತೋಷವಾಗಿ ಬಂದು ಅವರವರು ಏನೇನು ಜವಾಬ್ದಾರಿ ಇರ್ತದೆ ಅದನ್ನೆಲ್ಲ ಮಾಡಿ ಈ ಇಷ್ಟೊಂದು ಕಟ್ಟಡ ದೇವಸ್ಥಾನ ನಿರ್ಮಾಣ ಮಾಡಲು ನಾವು ಅನ್ಕೊಂಡಿರ್ಲಿಲ್ಲ.
ಒಟ್ಟಾರೆಯಾಗಿ ನೀವು ಅನ್ಕೊಂಡಂಗಿಂತ ಚೆನ್ನಾಗಾಗಿದೆ.
ನಾವು ಅನ್ಕೊಂಡಿದ್ದಕ್ಕಂದ್ರೆ ಚೆನ್ನಾಗಾಯ್ತು. ನಿನ್ನೆ ದಿನಾಂಕ 6/8/2025 ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಇದು ಮಾಡ್ತೀವಿ. 6ನೇ ತಾರೀಕು ಏನಾಯ್ತು ಅಂದ್ರೆ ಬೆಳಗಿನ ಜಾವ 5 ಗಂಟೆಯಿಂದ ಕಾರ್ಯಕ್ರಮಗಳು.
ಕಳಶಿ ಪೂಜೆ,
ಯಾಕಂದ್ರೆ ಬೇರೆ ಕಡೆ ಅಮ್ಮನವ್ರನ್ನ ಸ್ಥಳಾಂತರ ಮಾಡಿದ್ವಿ. ಅಲ್ಲಿ ಬೆಳಿಗ್ಗೆ 6 ಗಂಟೆಗೆಲ್ಲ ಹೋಗಿ ಆಯಮ್ಮನ್ನೆಲ್ಲ ತೆಗೆದು ಧಾನ್ಯದಿಂದ ಆಚೆ ತಗೊಂಬಂದು ದೇವಸ್ಥಾನಕ್ಕೆ ಬಂದು ಅಭಿಷೇಕ ಮಾಡಿ ಇದು ನೀರಿನಲ್ಲಿಟ್ಟಾಗ ವಿಪರೀತ ಮಳೆ ಬಂತು.
ಜಲವಾಸ.
ಅದಕ್ಕೆ ಮೊದಲು 5ನೇ ತಾರೀಕು ನಾವು ಅಂದ್ಕೊಂಡಿರ್ಲಿಲ್ಲ. ವಿಪರೀತ ನಮ್ಮ 2 ತಿಂಗಳಿಂದ ಮಳೆನೇ ಇಲ್ಲ ನಮ್ಗೆ. ಆದ್ರೆ ನಾವು ಅಮ್ಮನ್ನ ಪ್ರತಿಷ್ಠಾಪನೆ ನಾಳೆ ಮಾಡ್ತೇವೆ ಅಂದಂಗ ಎರಡದ ಮದ ಆಯ್ತು. ನಿನ್ನೆ ಆಯಮ್ಮನ ಎತ್ಕೊಂಬರುವ ಆಯಮ್ಮನ್ನ ಇಲ್ಲಿ ತಗೊಂಬರ್ಬೇಕಾದ್ರೆ ಮಳೆ ಇಲ್ಲ. ತಗೊಂಬಂದು ಇಲ್ಲೆಲ್ಲ ಕಾರ್ಯಕ್ರಮಗಳು ಮಾಡಿದ್ಮೇಲೆ ಈ ಮಳೆ ಆಯ್ತು. ಮತ್ತೆ ಸಾಯಂಕಾಲವರೆಗೂ ಮಳೆ ಇಲ್ಲ. ಮತ್ತೆ ಇವತ್ತು ಈ ಇದಕ್ಕೆ ನಿನ್ನೆ ಇವರು ಪೆನಗೊಂಡದಿಂದ ಒಬ್ರು ಸ್ವಾಮಿಗಳು ಬಂದಿದ್ರು, ದೇವೇಂದ್ರ ಸ್ವಾಮಿಗಳು. ಅವ್ರದ್ದು ಪೀಠ ಚೆನ್ನಾಗಿದೆ. ಅವ್ರೇನ್ ಇದು ತಗೊಂಡ್ಲಿಲ್ಲ, ಬಂದೋದ್ರು. ಅವರು ರಾತ್ರಿ ಎಲ್ಲ ಬಂದು ಇಲ್ಲಿದ್ದು ಕಾರ್ಯಕ್ರಮಗಳು ಬೆಳಿಗ್ಗೆ ಪ್ರಾಣ ಪ್ರತಿಷ್ಠೆ ಮಾಡಿ 6 ಗಂಟೆ ಒಳಗಡೆ ಅವರು ಹೋದ್ರು. ಮತ್ತೆ ಇವರು ದೇವಿಶ್ರೀ ಗುರೂಜಿಗಳು ಬರ್ತೀವಿ ಅಂದಿದ್ರು. ಅವರು 11, 11:30ಗೆ ಹೇಳಿದ್ದ ಸಮಯಕ್ಕೆ ಬಂದರು. ಅವರಿಂದನೂ ನಮ್ಗೆ ಸಹಕಾರ ಆಗಿದೆ. ಇನ್ನೊಂದು, ಅವ್ರು ನಮ್ಮ ಗ್ರಾಮದವರೇ, ಬೇರೆ ಎಲ್ಲಿದ್ರು ನಮ್ಮ ಗ್ರಾಮದವರೇ. ಯಾಕೆಂದ್ರೆ ಅವರು ಇವಾಗ ಅರ್ಚಕರು ಅವರೇ,
ನಮಗೆ ಪ್ರಧಾನ ಅರ್ಚಕರು ಅವರೇ ವೇಣುಗೋಪಾಲ ಸ್ವಾಮಿ.
ಅವರು ಸಮಯಕ್ಕೆ ಸರಿಯಾಗಿ ಬಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಅವರ ಆಶೀರ್ವಾದವನ್ನು ಪಡ್ಕೊಂಡ್ವಿ. ಇನ್ನು ಮುಂದೆ 48 ದಿವಸಗಳು ಏನು ಕಾರ್ಯಕ್ರಮಗಳಿದೆ ಅದೆಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಮಾಡಿಕೊಂಡು ಗ್ರಾಮ ದೇವತಾನ ಭಾರಿ ನಿಷ್ಠೆಯಿಂದ ಪೂಜೆ ಮಾಡ್ತೀವಿ. ಇನ್ನೊಂದೇನೆಂದ್ರೆ 48 ದಿವಸ ಆದ್ಮೇಲೆ ಊರಹಬ್ಬ ಮಾಡೋದಕ್ಕೆ ಕೂಡ ಎಲ್ಲ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ವಿ. ಅದನ್ನು ನೆರವೇರಿಸ್ತಾಳ ಈ ತರ ಎಲ್ಲ ಮಾಡಿ ಚಿಕ್ಕ ಗ್ರಾಮ ಆದ್ರೂ ಚಕ್ಕವಾಗಿ ಕಟ್ಕೊಂಡಿದೀವಿ. ಆಯಮ್ಮನ ಮಹಿಮೆನೂ ಭಾರಿ ದೊಡ್ಡದಾಗೇ ಇದೆ ನಮ್ಮೂರಿಗೆ. ಯಾರಿಗೇನು ಇದಾಗ್ತಾ ಇಲ್ಲ. ಈಗೆಲ್ಲ
ಭಕ್ತರಿಗೆ ದೇವಾಲಯದ ಬಗ್ಗೆ ಮಹಿಮೆ ಬಗ್ಗೆ ಹೇಳ್ಬೇಕಂದ್ರೆ?
ಅಲ್ಲ, ನಾವೇನ್ ಮನಸ್ಸಲ್ಲಿ ಅಂದ್ಕೊಂಡಿರ್ತೀವೋ ಆಯಮ್ಮನೇನು ಯಾರಿಗೂ ಬಂದು ಹೇಳೋದಿಲ್ಲ.
ಎಲ್ಲ ನೆರವೇರಿಸ್ಕೊಡಿ.
ಆದ್ರೆ ಆಯಮ್ಮನ ಅದನ್ನ ನಾವೇನ್ ಅಂದ್ಕೊಂಡಿರ್ತೀವೋ ಅದನ್ನ ಒಂದ್ ದಿವಸ ಹಿಂದೆ ಮುಂದೆ ಆಯಮ್ಮನ ನೆರವೇರಿಸಿರ್ತಾರೆ. ನನಗೆ ಇಂಥದ್ ಮಾಡ್ಕೋಬೇಕು ಅನ್ಕೊಂಡಿದೀನಿ, ನನ್ ಕಷ್ಟ ಇದೆ ಅಂದ ಕಷ್ಟ ಇದೆ ಅಂದಾಗ ಆಯಮ್ಮನು ಆಶೀರ್ವಾದ ಮಾಡಿದ್ದಾರೆ.
ಬಂದು ಕೋರಿಕೆ ಕೇಳುವವರಿಗೆಲ್ಲ ನೆರವೇರಿಸಿ.
ಶ್ರೀನಿವಾಸ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ, ಊರಿನ ಗ್ರಾಮಸ್ಥರ ಅಧ್ಯಕ್ಷತೆಯಲ್ಲಿ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕಾಗಿ ಬಾಗೇಪಲ್ಲಿಯಿಂದ ಬಂದಿದ್ದೀವಿ. ನಿನ್ನೆಯಿಂದ ತುಂಬಾ ವಿಜೃಂಭಣೆಯಿಂದ, ತುಂಬಾ ಅಚ್ಚುಕಟ್ಟಾಗಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಆ ದೇವಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ನಮ್ಮ ಮುಖಾಂತರ, ಆ ಬಂದಿರತಕ್ಕಂಥ ಗುರುಗಳ ಮುಖಾಂತರ ತುಂಬಾ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ನಿನ್ನೆ ಬೆಳಗಿನ ಜಾವ 5 ಗಂಟೆಗೆ ಗೋದೇವದ ಸಾನ್ನಿಧ್ಯದಲ್ಲಿ ಗಂಗಾ ಪೂಜೆ ಮಾಡಿಕೊಂಡು ಮೂಲ ವಿರಾಟ್ನ ಊರಿನ ಗ್ರಾಮದಿಂದ ಇಲ್ಲಿಗೆ ಮೆರವಣಿಗೆ ಮುಖಾಂತರ ತಗೊಂಡ್ಬಂದ್ವಿ. ಅಲ್ಲಿಂದ ಪುಣ್ಯಾಹ ವಾಚನ, ನವಗ್ರಹ ಪೂಜೆ, ದಿಕ್ಪಾಲಕ ಪೂಜೆ, ಅದೇ ರೀತಿ ಅಮ್ಮನವರನ್ನ ಜಲಾಧಿವಾಸ, ಧಾನ್ಯಾಧಿವಾಸ, ಪುಷ್ಪಾಧಿವಾಸ, ಶಯನಾಧಿವಾಸವನ್ನು ಮಾಡಿ, ಅದೇ ರೀತಿ ಅಮ್ಮನವರಿಗೆ ವಿಶೇಷವಾಗಿ ದುರ್ಗಾ ಹೋಮ, ಚಂಡಿ ಹೋಮ, ರುದ್ರ ಹೋಮ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದೇ ರೀತಿ ಇವತ್ತು ಬೆಳಗಿನ ಜಾವ 3 ಗಂಟೆಗೆ ಶ್ರೀ ಯೋಗನಾಥ್ ಮಹಾರಾಜ್ ಸ್ವಾಮೀಜಿಯವರ ಕಡೆಯಿಂದ ಅಮ್ಮನವರ ಮೂಲ ವಿರಾಟ್ ಪ್ರತಿಷ್ಠಾಪನಾ ಪ್ರಾಣಪ್ರತಿಷ್ಠಾ ಕಾರ್ಯಕ್ರಮ ಮಾಡಿದ್ವಿ. ಅದೇ ರೀತಿ ಶಿಖರ ಕಲಶ ಪ್ರತಿಷ್ಠಾಪನೆ ಮಾಡಿ ಕುಂಭಾಭಿಷೇಕ, ಊರಿನ ಜನ ಎಲ್ಲ ಕಲಶಗಳ ಊರಿನಲ್ಲಿ ಮೆರವಣಿಗೆ ಮಾಡಿ ಶಿಖರಕ್ಕೆ ಒಂದು ಕುಂಭಾಭಿಷೇಕ ಮಾಡಿದ್ದೀವಿ. ಅದೇ ರೀತಿ ಮಹಾಪೂರ್ಣಾವತಿ ಬಲಿಹರಣ ಮಾಡಿ ಅಮ್ಮನವರಿಗೆ ಮಹಾಮಂಗಳಾರತಿ ಕೊಟ್ಟು ಆ ಅಮ್ಮ ತಾಯಿ ಇಲ್ಲಿ ನೆಲೆಸಿದಲ್ಲಿ ಇವತ್ತಿನಿಂದ ಬಂದಿರತಕ್ಕಂಥ ಭಕ್ತಾದಿಗಳೇ ಆ ತಾಯಿ ಉತ್ತರೋತ್ತರವಾಗಿ ಚೆನ್ನಾಗಿ ಆಶೀರ್ವಾದ ಮಾಡಿ ಬಂದಿರತಕ್ಕಂಥ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನ ಆ ದೇವಿ ಹೋಗಲಾಡಿಸಲಿ ಅಂತ ಇವತ್ತಿನ ದಿವಸ ಎಲ್ಲರ ಸಮ್ಮುಖದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀವಿ.
ನಾನು ಸಿವಿಲ್ ಇಂಜಿನಿಯರ್ PDO ಆಗಿರ್ಬೋದು. ಈ ಗ್ರಾಮದಲ್ಲಿ ನಾನೇ ಇದಕ್ಕೆಲ್ಲ ಆಯಾ ಎಲ್ಲ ಕೊಟ್ಟು ಮಾರ್ಕಿಂಗ್ ಮಾಡಿ ಇವತ್ತು ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದೆ. ಎಲ್ಲ ಸಂತೋಷ ವಿಷಯ. ಅದಾಗ್ಲಿ ಎಲ್ಲ ಬಂದಿರೋರಿಗೆಲ್ಲ ಆ ಗ್ರಾಮ ದೇವತೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಗೋವಿಂದ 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 ಗೋವಿಂದ.